ಹೇಗೆ ಅನಿಸ್ತು?
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಒಳ್ಳೆ ಹಾರರ್ ಮೂವಿ ನೋಡ್ದಂಗಿತ್ತು nalkane ayama.
Thank you.
ಚೆನ್ನಾಗಿದೆ, ಥ್ರಿಲ್ಲಿಂಗ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಾಂಗು ಇಷ್ಟ ಇಷ್ಟ ಆಯಿತು, ಮತ್ತು ಕೊರಿಯೋಗ್ರಫಿ ಚೆನ್ನಾಗಿದೆ.
ಹೀರೋ ಹೀರೋಯಿನ್ ಆ್ಯಕ್ಟಿಂಗ್ ಎಲ್ಲ?
ಆ್ಯಕ್ಟಿಂಗ್ ಪರವಾಗಿಲ್ಲ, ಸೂಪರ್ ಇದೆ.
ಪರವಾಗಿಲ್ಲ ಮೇಡಮ್, ಒಂದು ಗೋಸ್ಟ್ ಬಗ್ಗೆ ಡಿಫ್ರೆಂಟ್ ಕಾನ್ಸೆಪ್ಟ್ ಇದೆ. ಕನ್ನಡ ಚಿತ್ರರಂಗ ಬೆಳೆಸಬೇಕು ಕೂಡ, ಎಲ್ಲ ನಮ್ಮ ಹೊಸಬ್ರನ್ನ ಪ್ರೋತ್ಸಾಹ ಮಾಡಬೇಕು, ನಾವು ಆಡಿಯನ್ಸ್ ಆಗಿ ಎಲ್ಲ ನೋಡ್ಬೇಕಂತ.
ಏನ್ ಇಷ್ಟ ಆಯ್ತು ಸರ್ ಮೂವಿಲಿ?
ಗೋಸ್ಟ್ ಸಂಬಂಧಪಟ್ಟಂಗೆ ಒಂದು ಒಂದು ಗೋಸ್ಟ್ ಸಂಬಂಧಪಟ್ಟಂಗೆ ಅಂತ ವಿಚಾರನ ಹೇಳಿದ್ದಾರೆ. ದೆವ್ವ ಅಂತಕ್ಕಂಥದ್ದು ಯಾವುದು, ಯಾವ ರೀತಿ ಇರ್ತಕ್ಕಂಥದ್ದು, ಫೋರ್ತ್ ಆ್ಯಂಗಲಲ್ಲಿ ಹೇಗೆ ನಾವು ಮನುಷ್ಯರು ಹೇಗೆ ನೋಡ್ತೀವಿ ಅಂತಕ್ಕಂಥ ಕಾನ್ಸೆಪ್ಟ್ ಈ ಫಿಲ್ಮ್ ಇದೆ. ತುಂಬ ಚೆನ್ನಾಗಿದೆ ಮೇಡಮ್, ಆ ಥರದ್ದು ಏನಿಲ್ಲ, ತುಂಬ ಚೆನ್ನಾಗಿ. Okay, thank you.
Thank you.
Movie ಚೆನ್ನಾಗಿದೆ.
ಹೇಗಿತ್ತು ಮೂವಿ?
ಸೂಪರ್.
ಹೇಗಿತ್ತು?
ಚೆನ್ನಾಗಿತ್ತು.
ಮ್ಯಾಮ್, ಹೇಗಿತ್ತು?
ಸೂಪರ್ ಆಗೈತೆ.
ಏನು ಇಷ್ಟ ಆಯಿತು?
ಫಿಲಮ್ ಟೋಟಲಿ ಇಷ್ಟ ಆಯ್ತು.
ಹೇಗಿತ್ತು?
ತುಂಬ ಇಷ್ಟ ಆಯ್ತು, ಭಾಳ ಚೆನ್ನಾಗಿತ್ತು.
ಹೆದರಿಕೆ ಆಯ್ತಾ?
ಇಲ್ಲ, ಏನು ಹೆದರಿಕೆ ಆಗಲ್ಲ, ಚೆನ್ನಾಗೈತೆ.
ಶೀರ್ಷಿಕೆನೇ ತುಂಬ ಚೆನ್ನಾಗಿದೆ, ಒಳ್ಳೆಯ ಛಾಯಾಗ್ರಹಣ, ತುಂಬ ಸುಂದರವಾದ ಲೊಕೇಶನ್ಗಳಲ್ಲಿ ಶೂಟ್ ಮಾಡಿದ್ದಾರೆ. ದಯಮಾಡಿ ಎಲ್ಲರೂ ಕನ್ನಡ ಚಿತ್ರಗಳನ್ನ ಚಿತ್ರಮಂದಿರದಲ್ಲಿ ಬಂದು ನೋಡಿ ಅಂತ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ. ತುಂಬ ಚೆನ್ನಾಗಿದೆ ಸಿನಿಮಾ.
ಹೇಗಿತ್ತು ಸಿನಿಮಾ? ಹೇಗಿತ್ತು? ಏನು ಇಷ್ಟ ಆಯಿತು?
ಸೂಪರ್ ಆಗಿದೆ ಮೂವಿ, ಥ್ರಿಲ್ಲಿಂಗ್ ಸೂಪರ್ ಆಗಿದೆ.
ಎಷ್ಟು ರೇಟಿಂಗ್ಸ್ ಕೊಡ್ತೀರಾ?
Ten rating.
Ten.
ಹೇಗಿತ್ತು ಸಿನಿಮಾ? ಏನು ಇಷ್ಟ ಆಯಿತು?
ಇವನು ಅವಾಗ ದೆವ್ವ ಬರೋ ಥರ ನಾಟಕ ಆಡ್ತಾನೆ, ಇವನಿಗೂ
ತುಂಬಾ ಚೆನ್ನಾಗಿದೆ. ಹೊಸ್ತನ ತರಬೇಕು.
ಸರ್, ಹೇಗಿತ್ತು ಸಿನಿಮಾ?
ಸೂಪರ್.
ಹೇಗಿತ್ತು ಹೇಗಿತ್ತು?
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಖತ್ತಾಗಿದೆ.
ಎಕ್ಸಲೆಂಟ್.
ಸಖತ್ತಾಗಿದೆ. ಥ್ರಿಲ್ಲಿಂಗ್ ಮೂವಿ, ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ?
ಥ್ರಿಲ್ಲಿಂಗ್ ಅಂಡ್ ಸಸ್ಪೆನ್ಸ್ ಆಗಿದೆ.
ಚೆನ್ನಾಗಿದೆ.
ಹೇಗಿತ್ತು ಸರ್?
ತುಂಬ ಚೆನ್ನಾಗಿತ್ತು ಮೂವಿ. I think ತುಂಬ ದಿನ ಆದಮೇಲೆ ಹಾರರ್ ಮೂವಿ ಈ ಥರ ನೋಡಿರೋದು. And especially I think one request ಎಲ್ಲ ಕನ್ನಡ ಆಡಿಯನ್ಸ್ಗೆ, so if they are watching this video, okay, ಆದಷ್ಟು ಬೇಗ ಬಂದು ಮೂವಿ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ತುಂಬ ಕನ್ನಡ ಮೂವೀಸ್ ಇತ್ತೀಚೆಗೆ ಲೈಕ್ ಕೆರೆಬೇಟೆ, ಓಟು, ತುಂಬ ಮೂವೀಸ್ ಆ್ಯಕ್ಚುಲಿ ಓಡ್ತಾ ಇಲ್ಲ, because ನಮ್ಮ ಆಡಿಯನ್ಸ್ ಬಂದು ನೋಡ್ತಾ ಇಲ್ಲ. I think ಈ ಮೂವಿನ ಬಂದು ನೋಡಿ ಸಪೋರ್ಟ್ ಮಾಡಿ. I think it's very good. So I think ಎಲ್ಲ ಬಂದು ಸಪೋರ್ಟ್ ಮಾಡಿ. Thank you.
ತುಂಬ ಚೆನ್ನಾಗಿದೆ ಸರ್.
ಹೇಗಿತ್ತು ಸಿನಿಮಾ?
ತುಂಬ ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಕನ್ನಡ ಇಂಡಸ್ಟ್ರಿಗೆ ಈ ಥರ ಮೂವೀಸ್ಗಳು ಬೇಕು, ಬಂದಿದೆ ಕೂಡ, ಬರ್ತದೆ ಕೂಡ. ಜನಗಳೆಲ್ಲ ಮನೇಲಿ ಕೂತ್ಕೊಂಡು ಓ ಟಿ ಟಿ ಅಂತ ಕಾಯೋ ಬದಲು ಥಿಯೇಟರಿಗೆ ಬಂದು ಮೂವಿ ನೋಡಿ. ಮೂವಿ ಎವ್ರಿ ಸೀನ್ ಕೂಡ ಸೂಪರ್ ಆಗಿ ಬಂದಿದೆ. ಈ ಥರ ಮೂವಿಗಳು ಬೇಕು, ದಯವಿಟ್ಟು ಹೋಗಿ.
ತುಂಬಾ ಚೆನ್ನಾಗಿದೆ. ಸಸ್ಪೆನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಹೋಗುತ್ತೆ. ಬಂದು ಎಲ್ಲರೂ ಥಿಯೇಟರ್ ನೋಡಿ.
ಸರ್, ಏನ್ ಇಷ್ಟ ಆಯ್ತು?
ಎಲ್ಲ ತುಂಬಾ ಹಾರರ್ ಹಾರರ್ ಜನ ತುಂಬಾ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ಸಸ್ಪೆನ್ಸ್ ಆಗಿ ತೊಗೊಂಡಿದ್ದಾರೆ. ಇಂಟರ್ವೆಲ್ ಇಂಟರ್ವೆಲ್ ಕ್ಲೈಮ್ಯಾಕ್ಸ್ ಅಲ್ಟಿಮೇಟ್ ಆಗಿದೆ. ತುಂಬಾ ಚೆನ್ನಾಗಿದೆ.
ಸರ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು ಮೂವಿ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಚೆನ್ನಾಗಿತ್ತು.
ಮೂವಿ ಸೂಪರ್ ಆಗಿದೆ.
ಇದೆ ಸರ್.
ಇಲ್ಲಿ ಏನಿತ್ತು, ಹೆಂಗಿತ್ತು ಸಿನಿಮಾ ಅಂತ ನೋಡಿದವ್ರು ಹೇಳಿದ್ದಾರೆ. ನಾವು ಹೇಳಿದ್ರೆ ನಮ್ಮ ಮಗು ಮಾಡಿರೋದ್ರಿಂದ ನಾವೇ ಹೇಳ್ದಂಗೆ ಆಗುತ್ತೆ. ಬಟ್ ಸ್ಟಿಲ್ ಟೀಮ್ದು ಒಳ್ಳೆ ಎಫರ್ಟ್ ಹಾಕಿದ್ದಾರೆ. ಒಂದು ಒಳ್ಳೆ cinema. Second half is very nice.
Sir, first time ಮಗಳನ್ನ
ಇದು ವಂಶಿಕಾ ಫಸ್ಟ್ ಫಿಲಮ್ ಫಸ್ಟ್.
ಹೇಗೆ ಅನಿಸ್ತು ನೋಡಿ?
ಖುಷಿ ಆಯಿತು, ಖುಷಿ ಆಯ್ತು. ಅದು ಡಬ್ಬಿಂಗ್ ಟೈಮಲ್ಲಿ ನಾವು ನೋಡಿರ್ತೀವಿ, ಬಟ್ ಇಲ್ಲಿ ಜನಗಳ ಮಧ್ಯೆ ಕುತ್ಕೊಂಡು ನೋಡೋಣ ಅಂತ ಅವಳದಕ್ಕೆ ಬೆಳಗ್ಗೆ ನಿನ್ನೆ ಎಲ್ಲ ವೀಡಿಯೋ ಮಾಡಿ ನಾನು ಬರ್ತೀನಿ, ನೀವು ಬನ್ನಿ ಜೊತೆ ನೋಡೋಣ ಅಂತೆಲ್ಲ ಪಾಪ ಹಾಕಿದ್ದು, ಅದಕ್ಕೆ ಕರ್ಕೊಂಡು.
ಹೇಗೆ ಅನ್ಸುತ್ತೆ? ಹೆದರಿಕೆ ಆಯ್ತಾ ಸಿನಿಮಾ ನೋಡುವಾಗ?
ನಮ್ಗೆ ಹೆದರಿಕೆ ಆಗುತ್ತೆ ಬ್ರೋ, ಮಕ್ಳಿಗೆ ಲೆಕ್ಕದೆಲ್ಲ ಆಯಿತು. ಬಟ್ ನನಗೆ ಇಂಟ್ರೆಸ್ಟಿಂಗ್ ಆಗಿತ್ತು ಸಬ್ಜೆಕ್ಟ್ ಆ ಥರ. Thank you. ಮಾತಾಡ, ಹೇಳು.
ಹೇಳು ಹೇಳು, ಏನಾದ್ರು ಹೇಳು. ಏನ್ ಹೇಳ್ತೀಯ? ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು. ನಂಗೊಂಥರ ನರ್ವಸ್ ಆಗಿತ್ತು ನನ್ನ ಮೂವಿ ನೋಡೋಕ್ಕೆ, ಆದರೆ ಈಗ ಒಂದ್ಸಲ
ಇವತ್ತು ಫಸ್ಟ್ ಟೈಮ್ ದೊಡ್ಡ ಸ್ಕ್ರೀನಲ್ಲಿ ನೋಡ್ಕೊಂಡೆಲ್ಲ ಹೇಗನ್ಸ್ತು?
ಖುಷಿ ಅನಿಸ್ತು.
ಖುಷಿ ಆಯ್ತಾ? ಅಣ್ಣಂಗೆ ಹೇಗನ್ನಿಸ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಅಷ್ಟೇನಾ?
ನನಗೆ ಹೆದರಿಕೆ ಆಗಲ್ಲ.
ಓಕೆ, ತಂಗಿನ ದೊಡ್ಡ ಸ್ಕ್ರೀನಲ್ಲಿ ನೋಡಿ ಏನು ಅನ್ನಿಸ್ತು?
ಯೂಶಲಿ ನೋಡ್ತಾ ಇರಲ್ಲ, ಸೊ ಚೆನ್ನಾಗಿತ್ತು.
ಇವನು ನನಗೆ ಎದುರಿಸಕ್ಕೆ ಟ್ರೈ
ಓಕೆ, ನೀವು ಹೇಳಿ, ಅಮ್ಮಂಗೆ ಹೇಗೆ ಅನ್ನಿಸ್ತು ಇವಾಗ?
ನಿಮಗೇನು?
ಚೆನ್ನಾಗಿತ್ತು. ಆ್ಯಕ್ಚುಲಿ ವಂಶಿದು ವಂಶಿನ ದೊಡ್ಡ ಸ್ಕ್ರೀನಲ್ಲಿ ನೋಡಿ ಭಾಳ ಖುಷಿ ಆಯಿತು. ಒಂಥರ ಎಮೋಷ್ನಲ್ ಆದೆ. ಬಟ್ ಟೀಮ್ ಎಫರ್ಟ್ ತುಂಬ ಚೆನ್ನಾಗಿದೆ. ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. Very nice movie, team effort ತುಂಬ ಚೆನ್ನಾಗಿದೆ.
ಬನ್ನಿ.
ಅಸಂದ್ರ ಹೇ ರುದ್ರಾನಿಕದ ಭೂತ ಪಿಶಾಚಿನಿ ಕಾಟನವೈ ಅಸಕ್ರೇ ಅಸಕ್ರೇ ಈ ದಿಕ್ಕು ಬಂಧನ. ಸೊ ಹೆಂಗೆ ನಾವು ಅವರು ಅದ್ಭುತವಾದಂಥ ನಟನೆ ಮಾಡಿದ್ದಾರೆ. ಸೊ ಬ್ರಹ್ಮ ಅವರು ಸಿನಿಮಾಟೋಗ್ರಫರ್ ಅದ್ಭುತವಾಗಿ ಸಕ್ಕತ್ತಾಗಿ ಮಾಡವ್ರೆ. ಅಂದರೆ ಆ ಲೋ ಲೈಟಲ್ಲಿ ಸಿನಿಮಾನ ತೆಗೆಯೋದು ಮತ್ತು ಆ ಕತ್ಲಲ್ಲಿ ಸಿನಿಮಾನ ಮೇಕಿಂಗ್ನ ಮಾಡೋದಾಗಲಿ ಅದು ತುಂಬ ರೀತಿಯಲ್ಲಿ ಕಷ್ಟ. ಆ್ಯಂಡ್ ಹೊಸ ತಂಡ ಅಂತ ಗೊತ್ತಾಗಿಲ್ಲ, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆ್ಯಂಡ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು ಚೆನ್ನಾಗಿ ಬಂದಿದೆ. ಸೊ ರಿವ್ಯೂ ಕೊಡೋದ್ರಿಂದ ಸಿನಿಮಾ ಥಿಯೇಟ್ರಿಗೆ ಜನ ಬರೋದಿಲ್ಲ. ಅಣ್ಣ ಹಂಗಂದ್ರೂ ಸಿನಿಮಾ ಥಿಯೇಟ್ರಿಗೆ ಜನ ಬರೋದಿಲ್ಲ, ಅಣ್ಣ ಅಪ್ಪ ಹಂಗಂದ್ರೂ ಸಿನಿಮಾ ಬರೋಲ್ಲ. ಸಿನಿಮಾ ಚೆನ್ನಾಗಿದ್ರೆ ಜನ ಬರ್ತಾರೆ. ಸೊ ಸಿನಿಮಾ ಚೆನ್ನಾಗಿದೆ, ದಯವಿಟ್ಟು ಸಿನಿಮಾನ, ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು. ಇಲ್ಲಿ ಬಾಸ್ಗಳನ್ನ ಇಟ್ಕೊಂಡು ಅವರು ರಿವ್ಯೂ ಕೊಟ್ಟರೆ ಅವ್ರು ರಿವ್ಯೂ ಕೊಟ್ಟರೆ ಯಾವ ಬಾಸ್ಗಳಿಂದನೂ ಸಿನಿಮಾ ಓಡ್ತಾ ಇಲ್ಲ. ಸೊ ಹೊಸ ಸಿನಿಮಾ ಓಡಬೇಕಂದ್ರೆ ಸಿನಿಮಾ ಚೆನ್ನಾಗಿದೆ, ಓಡ್ತಿದೆ. ಆ್ಯಂಡ್ ಸಿನಿಮಾ ಚೆನ್ನಾಗಿದೆ, ಬನ್ನಿ ದಯವಿಟ್ಟು ಸಿನಿಮಾನ ನೋಡಿ. ಸೊ ಹೊಸಬ್ರನ್ನ ಬೆಳೆಸಿ, ಯಾಕಂದರೆ ಥಿಯೇಟ್ರು ದೊಡ್ಡ ದೊಡ್ಡವರಿಂದ ಅಲ್ಲ, ನಮ್ಮಂಥ ಸಣ್ಣ ಸಣ್ಣ ಕಲಾವಿದರು, ಸಣ್ಣ ಸಣ್ಣ ನಿರ್ದೇಶಕರು, ಸಣ್ಣ ಸಣ್ಣ ಸಿನಿಮಾಗಳು ಇವತ್ತು ಹೊಟ್ಟೆ ಉರ್ಕೊಂಡು ನಾವೆಲ್ಲ ವಿಷಯಗಳನ್ನ ಹೇಳ್ಕೊತಾ ಇದ್ದೀವಿ. ಸೊ ಯಾರೋ ಒಬ್ರು ಬಾಸ್ ಬಂದು ರಿಲೀಸ್ ಬಾಸ್ ಬಂದ್ಬಿಟ್ಟ ತಕ್ಷಣ ಬಾಸ್ ರಿವ್ಯೂ ಕೊಟ್ಟಿದ ತಕ್ಷಣ ಸಿನಿಮಾ ಓಡುತ್ತೆ ಅಂದರೆ ಅದು ತಪ್ಪು. ಸಿನಿಮಾ ಚೆನ್ನಾಗಿದ್ರೆ ಓಡುತ್ತೆ. ದಯವಿಟ್ಟು ಕನ್ನಡ ಸಿನಿಮಾನ ನೋಡಿ.
ಹೊಸಬ್ರು
ಪ್ರೋತ್ಸಾಹ ಕೊಡಬೇಕು.
ಚೆನ್ನಾಗಿದೆ ಮೂವಿ, ಎಲ್ಲ ಬಂದು ಥಿಯೇಟರ್ ಬಂದು ನೋಡಿ ಆಶೀರ್ವಾದ.
ಭಯ ಆಯ್ತಾ ನಿಮ್ಗೆ? ಶೋ ನಿಮ್ಮ ಸಿನಿಮಾ ವೈಬ್ ಹೇಗಿದೆ ಜನರಲ್ಲ?
ಆ್ಯಕ್ಚುಲಿ ನಮ್ಮ cinema, but first day first show vibe ಹೇಗಿದೆ ಅಂತ ನೀವು ಹೇಳಬೇಕು.
ನೀವು ಹೇಳ್ಬೇಕು, ನಿಮ್ ನಿಮ್ ವೈಬ್ ಹೇಗಿದೆ ಅಂತ.
ಓಕೆ, ನಮ್ಮ ವೈಬಲ್ಲಿ ಆ್ಯಕ್ಚುಲಿ ಆಬ್ವಿಯಸ್ಲಿ ಒಳ್ಳೆ ಎಕ್ಸಾಮ್ ಬರೆದು ರಿಸಲ್ಟ್ಸ್ ಕಾಯ್ತಿರಲ್ಲ, ಆ ಥರ ಫೀಲ್ ಇತ್ತು. ಬಟ್ ನಾವು ಹೇಗೆ ಬರ್ದಿರ್ತೀವಿ ಅಂತ ನಮಗೆ ಗೊತ್ತಿರುತ್ತಲ್ಲ, ಆ ಕಾನ್ಫಿಡೆನ್ಸಲ್ಲಿ ಓಕೆ, ಆಚೆ ಏನೇ ಇದ್ದರು ಬೇರೆ ಏನೇ ಇದ್ದರು ಒಳಗಡೆ content content is the king. So content ಚೆನ್ನಾಗಿದ್ದರೆ ಡೆಫಿನೆಟ್ಲಿ ಒಳ್ಳೇದಾಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ನಾವು ಕಾನ್ಫಿಡೆಂಟ್ ಆಗಿದ್ದೀವಿ, ಇದ್ವಿ.
ಓಕೆ, ಪ್ರತಿಯೊಂದು ಜಾನರ್ ಮಾಡ್ಬೇಕಂದ್ರೂ ಕೂಡ, ಸೊ ಅಂದ್ರೆ ಈ ಏನು ಆಕ್ಷನ್ ಮಾಡ್ಬೇಕಂದ್ರೂ ಅದಕ್ಕೆ ಬೇರೆ ರೀತಿಯಾದ ಸ್ಟಡಿ ಇದ್ದೇ ಇರುತ್ತೆ. ಸೊ ಈಗ ಹಾರರ್ ಮಾಡ್ಬೇಕಾದ್ರೂ ನೀವು ಕೆಲವೊಂದಿಷ್ಟು ಎಕ್ಸ್ಪ್ಲೈನ್ ಮಾಡಿದೀರಾ. ಸೊ ಅದೆಲ್ಲ ಸತ್ಯನ ಅಥವಾ ನೀವು ಸೃಷ್ಟಿ ಮಾಡಿರೋದು ಅಥವಾ ನೀವು ಸ್ಟಡಿ ಮಾಡಿರೋದು?
ಸತ್ಯ ಸತ್ಯನ ಸ್ಟಡಿ ಮಾಡಿ ತೋರಿಸಿರೋದು.
ಓಕೆ
ಅಲ್ಲಿ ತೋರಿಸಿರೋಂಥದ್ದು ಯಾವುದ್ರಲ್ಲಿ ಅಲ್ಲಿ ಯಾವುದು ಸುಳ್ಳು ವಿಷಯ ಅಂತ ಅದು ಇಲ್ಲ. ಫೋರ್ ಡೈಮೆನ್ಷನಲ್ ವಿಷಯಗಳಿರ್ಬೋದು, ಅದರ ಎಕ್ಸ್ಪ್ಲನೇಷನ್ ಇರ್ಬೋದು, ಫಿಸಿಕ್ಸ್ ರಿಲೇಟೆಡ್ ಏನೇ ಇರ್ಬೋದು, ಎನರ್ಜೀಸ್ ರಿಲೇಟೆಡ್ ಏನೇ ಇರ್ಬೋದು, ಲವ್ ರಿಲೇಟೆಡ್ ಏನೇ ಇರ್ಬೋದು, ಯಾವುದೂ ಕ್ರಿಯೇಟ್ ಮಾಡಿದ್ದಲ್ಲ, ಇಲ್ಯೂಷನ್ ಅಲ್ಲ ಎಲ್ಲ. It's like physics ಸ್ವಲ್ಪ ಫಿಸಿಕ್ಸು ಸ್ವಲ್ಪ ಸೈನ್ಸು ಆ್ಯಂಡ್ ಮಿಕ್ಕಿದೆಲ್ಲ ಕಥೆ ಆಬ್ವಿಯಸ್ಲಿ.
ಓಕೆ ಸರ್, ಇಡೀ ಚಿತ್ರ ನೀವು ಅಂದ್ರೆ ಆಲ್ಮೋಸ್ಟ್ ಡಾರ್ಕಲ್ಲಿ ಶೂಟ್ ಮಾಡಿದ್ದೀರಾ.
ಕರೆಕ್ಟ್.
ಸೊ ಎಡಿಟ್ ಅಥವಾ ರಿಯಾಲಿಟಿನ? Because of ಬೆಳಗ್ಗೆ ಶೂಟ್ ಮಾಡಿ ಕೂಡ ಎಡಿಟ್ ಮಾಡುವಂಥದ್ದು ಇರುತ್ತಲ್ಲ.
ಏ ಇಲ್ಲ, ಆ್ಯಕ್ಚುಲಿ ಇನ್ನೊಂದೇನು ಅಂತ ಹೇಳಿದ್ರೆ, ಸ್ವಲ್ಪ technically first half of the film ನೀವೇ ನೋಡಿರೋ ಥರ ಸ್ಕ್ರೀನ್ ಬ್ರೈಟ್ನೆಸ್ ತುಂಬ ಕಮ್ಮಿ ಇತ್ತು. ಫಸ್ಟ್ ಅದನ್ನು ಹೇಳಿ ಸರಿ ಮಾಡಿಸೋಕೆ ಟ್ರೈ ಮಾಡಿದಾಗ ಒಂದು ಸ್ವಲ್ಪ ಇದಾಯಿತು. ಬಟ್ I think second ಹಾಫಿಂದ the light was proper. So second ಹಾಫಲ್ಲಿ ನೀವೇನು ಬ್ರೈಟ್ನೆಸ್ ನೋಡಿದ್ರಿ, ಏನು ಕ್ವಾಲಿಟಿ ನೋಡಿದ್ರಿ, ಅದಿರುತ್ತೆ. ಸೊ ಫಸ್ಟ್ ಹಾಫಲ್ಲಿ ಅಪೊಲಜೈಸ್, ಸ್ವಲ್ಪ ಸ್ಕ್ರೀನ್ ಬ್ರೈಟ್ನೆಸ್ ಕಮ್ಮಿ ಇರೋದ್ರಿಂದ ನಿಮ್ಗೆ ಅಲ್ಲಿ ಕೂತಿರೋರು ಗೊತ್ತಾಯಿತು ಅನ್ಸುತ್ತೆ. ಆ್ಯಕ್ಚುಲಿ ಸ್ಕ್ರೀನ್ ಬ್ರೈಟ್ನೆಸ್ ಕಮ್ಮಿ ಇರೋದ್ರಿಂದ ಸ್ವಲ್ಪ ಡಾರ್ಕ್ಸ್ ಎಲ್ಲ ಇನ್ನೂ ಜಾಸ್ತಿ ಡಾರ್ಕ್ಸ್ ಆಗೋಯ್ತು.
ನಿರ್ದೇಶಕರು ಹೌದು, ಈಗ ಹೀರೋನು ಹೌದು.
ಓಕೆ
ಸೊ ಚಾಲೆಂಜ್ ಹೇಗಿದೆ? ಯಾಕಂದ್ರೆ ಈಗಿನ ಡಿಜಿಟಲ್ ಲೋಕ ಟಚ್ ಮಾಡೋದಕ್ಕೆ ಬಹಳಷ್ಟು ಕಷ್ಟ ಇದೆ ಅಂತ ಹೇಳ್ತಾ ಇದ್ದಾರೆ ಕೆಲವೊಂದಿಷ್ಟು ಸಿನಿಮಾ ತಂಡಗಳು.
ಓಕೆ ಸರ್, ಚಾಲೆಂಜಸ್ ಏನು ಅಂತ ಹೇಳಿದ್ರೆ,
ಹಾ.
ಎಷ್ಟೊಂದು ಸಿನಿಮಾ, ನಂಬರ್ ಆಫ್ ಸಿನಿಮಾಗಳು ಜಾಸ್ತಿ ಇರೋದ್ರಿಂದ ಯಾವುದಕ್ಕೆ ಆ್ಯಕ್ಚುಲಿ ಹೋಗಬೇಕು, ಒಳಗಡೆ ನಿಜವಾಗ್ಲೂ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಏನು ಗೊತ್ತಾಗ್ತಾ ಇಲ್ಲ. ನನ್ನ ಒಂದು ಕಳಕಳಿಯ ಒಂದು ಏನಂತಾರೆ ನಿಮ್ಮೆಲ್ರಿಗೂ ಮನವಿ ಏನು ಅಂತ ಹೇಳಿದ್ರೆ, ಎಷ್ಟೊಂದು ಸಿನಿಮಾಗಳು ನೀವು ನೋಡಿದಾಗ ರಿಯಲ್ ಆಗಿ ಈಗ ಎಷ್ಟೊಂದು ಜನ ಏನಂತಾರೆ ಆಚೆ ಕಡೆ ಈಗ ಬೇರೆ ಕಡೆ ಎಲ್ಲ ಸ್ವಲ್ಪ ಏನಂತಾರೆ ಪೇಯ್ಡ್ ಪ್ರಮೋಷನ್ಸ್ ಥರ ಎಲ್ಲ ಮಾಡ್ತೀವಿ ಅಂತ ಹೇಳ್ತಾರೆ. ಯಾರೋ ಇನ್ಫ್ಲೂಯೆನ್ಸರ್ಸು ಸ್ವಲ್ಪ ಜನ ಪೇಯ್ಡ್ ಪ್ರಮೋಷನ್ಸ್ ಮಾಡ್ತಾರೆ ಅಂತ ಇರುತ್ತೆ. ಸೊ ಅದು ಚೆನ್ನಾಗಿದೆಯೋ ಚೆನ್ನಾಗಿಲ್ಲೋ ಜನ ಗೊತ್ತೇ ಆಗಲ್ಲ, ಆ್ಯಕ್ಚುಲಿ ಗೊತ್ತಾಗಲ್ಲ. ಬುಕ್ ಮೈ ಶೋ ಓಪನ್ ಮಾಡಿ ನೋಡಿದ್ರು ಯಾವುದು ಫೇಕು ಯಾವುದು ರಿಯಲ್ ಏನೂ ಗೊತ್ತಾಗಲ್ಲ. ಸೊ ನಮ್ಮ ನಮ್ಮ ಈಗ ನಮ್ಮ ಕನ್ನಡ ಇಂಡಸ್ಟ್ರಿ ಚೆನ್ನಾಗಾಗಬೇಕು, ಸಿನಿಮಾಗಳು ಚೆನ್ನಾಗಿ ಬರಬೇಕು ಅಂದರೆ ಇಲ್ಲಿ ಈಗ ಫಾರ್ ಎಕ್ಸಾಂಪಲ್ ನೀವುಗಳೂ ಒಂದು ಪಾರ್ಟ್, ನೀವುಗಳು ಇಂದ ಹಿಡಿದು ನಮ್ಮ ಸಿನಿಮಾ ತಂಡದಿಂದ ಹಿಡಿದು ಇಡೀ ಇಂಡಸ್ಟ್ರಿ ಯಾವುದಾದ್ರೂ ಒಂದು ಒಳ್ಳೆ ಸಿನಿಮಾ ಬಂದರೆ, ಕೆಲವರು ಆ್ಯಕ್ಟ್ರೆಸ್ ನೋಡಿದ್ದೀರಾ, ಒಳ್ಳೆ ಸಿನಿಮಾ ಬಂದು ಇಷ್ಟ ಆಗ್ಬಿಟ್ರೆ ಎಲ್ಲ ಅವ್ರ ಕೆಲಸಗಳನ್ನೆಲ್ಲ ಬಿಟ್ಟು ನಿಂತ್ಕೊಂಡ್ಬಿಡ್ತಾರೆ. ಈ ಸಿನಿಮಾ ಚೆನ್ನಾಗಿದೆ ನೋಡಿ, ನಮ್ಮ ಸಿನಿಮಾ ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ಇದನ್ನ ಸಿನಿಮಾ ನೋಡಿ ಅಂತ. ಆ ಥರ ನಾವೆಲ್ಲರೂ ಯಾವುದಾದ್ರೂ ಒಂದು ಒಳ್ಳೆ ಆನೆಸ್ಟ್ ಪ್ರಯತ್ನ, ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ಒಳ್ಳೆ ಎಂಟರ್ಟೈನಿಂಗ್ ಪ್ಯಾಕೇಜ್ ಇದ್ದಾಗ ನೋಡಿದ್ರೆ ಅದನ್ನು ಬಿಡಬಾರ್ದು ಸರ್. ಅದು ನಮ್ಮ ಸಿನಿಮಾ ಅಂತಲೇ ಅಲ್ಲ, ಬೇರೆ ಯಾರದೇ ಸಿನಿಮಾ ಇದ್ರೂ ಬಿಡಬಾರ್ದು, ನೀವು ಬಿಡಬಾರ್ದು, ನಾವು ಬಿಡಬಾರ್ದು. ಅದನ್ನು ಎತ್ತಿ ಜನರಿಗೆ ಹೇಳಬೇಕು, ತೋರಿಸ್ಬೇಕು that it is a very good cinema, ಇದನ್ನು ಮಿಸ್ ಮಾಡಬೇಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇದೆ ಅಂತ ಅದನ್ನು ಹೇಳ್ಕೊಡ್ಬೇಕು ಸರ್.
ಹೇಳಿ ಸರ್, ಹೇಗೆ?
ಆ, ಇದು ನನ್ನ ಮೊದಲನೇ ಫಿಲಮು. ತುಂಬ ಖುಷಿ ಆಗ್ತಿದೆ. ಕ್ರೌಡಿಂದ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಕ್ವಾಲಿಟಿ ಆಗಿರ್ಬೋದು, ಕಂಟೆಂಟ್ ಆಗಿರ್ಬೋದು, ಸೊ ಎಲ್ಲ ಜಾನ್ರ ಮಿಕ್ಸ್ ಆಗಿದೆ. ತುಂಬ ಖುಷಿ ಆಗ್ತಿದೆ ಸರ್.
ಫಸ್ಟ್ನೇ ಮೂವಿ.
ಹೌದು ಸರ್.
ಸೊ ಫಸ್ಟ್ನೇ ಮೂವಿ, ಸೊ ನಿಮ್ಮ ನಿಮ್ಮನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ಕೊಂಡಾಗ ಸೊ ಹೇಗೆ ಅನಿಸ್ತಾ ಇದೆ ಅಂದ್ರೆ ಜನರ ರಿಯಾಕ್ಷನ್ಸ್ ಎಲ್ಲ ನೋಡಿ?
ಹಾಂ ಸರ್, ತುಂಬಾ ಖುಷಿ ಆಯಿತು. ತುಂಬ ಜನರ ಕನಸಾಗಿರುತ್ತೆ. ಸೊ ಇದು ಇವತ್ತು ನನ್ನ ಕನಸು ನನ್ಸಾಗಿದೆ ಇವತ್ತು. ಸೊ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಮೂವಿದು. ಅದು ಮೇಯ್ನ್ ನನಗೆ ಚಾನ್ಸ್ ಕೊಟ್ಟಂಥ ಡೈರೆಕ್ಟರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನ್ನ <laughs> ಕೋ ಆರ್ಟಿಸ್ಟ್ ಯಶಸ್ವಿನಿ ಅವ್ರಿಗೂ ಕೂಡ, ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಅವರು Aruna ಅವರು, ತುಂಬ ಖುಷಿ ಆಯಿತು. And thank you so much. ಎಲ್ಲರೂ ಥಿಯೇಟರಿಗೆ ಬಂದು ನೋಡಿ. ಆ್ಯಂಡ್ ಬುಕ್ my show ಅಲ್ಲಿ ನಿಯರ್ ಬೈ ಥಿಯೇಟರ್ಸಲ್ಲಿದೆ. ಸೊ ಎಲ್ಲ ನಿಮ್ಮ ಪಾಸಿಬಿಲಿಟಿ ಶೋಸ್ನ ಹಾಕ್ಬಿಟ್ಟು ಚೆಕ್ ಮಾಡಿಕೊಂಡು ಎಲ್ಲ ಥಿಯೇಟ್ರಿಗೆ ಬನ್ನಿ ಅಂತ ಕೇಳ್ತಾರೆ.
ಬಹುಶಃ ಸ್ಕ್ರೀನ್ ಮೇಲೆ ನೋಡ್ದಾದ್ಮೇಲೆ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಮೆಸೇಜ್ ಬರ್ತಿರ್ಬೋದು.
ಸರ್, ಅದು ಗೊತ್ತಿಲ್ಲ ಸರ್, ಇನ್ಮೇಲೆ ಬರ್ಬೋದು.
ಹುಡುಗಿರ್ ಕಡೆ.
ಸರ್, ಮ್ಯಾಟ್ನಿ ಶೋ ಆದ್ಮೇಲಿಂದ ಗೊತ್ತಾಗುತ್ತೆ
ಹೌದಾ?
ಬರ್ಬೋದು ಸರ್, ಗೊತ್ತಿಲ್ಲ.
ಡೈರೆಕ್ಟರ್ಗೂ ಬರ್ತಾ ಇರುತ್ತೆ, ಜಾರ್ಕೊಂಡ್ಬಿಟ್ಟಿದ್ರು.
ಇಲ್ಲ ಸರ್, ಬರ್ಬೋದು ಸರ್.
Amit ಹೇಳಿರೋ ಥರ ನಂದಿದು ಡೆಬ್ಯೂ ಮೂವಿ.
ಬನ್ನಿ ಮೇಡಮ್, ದುಡ್ಡೆಲ್ಲ ಎಷ್ಟು ಕಲೆಕ್ಷನ್ ಆಗಿದೆ ಅಲ್ಲ?
Amit ಹೇಳಿರೋ ಥರ ಇದು ನನ್ನ ಡೆಬ್ಯೂ ಮೂವಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೋಪ್ ಮಾಡ್ತಾ ಇದ್ದೀನಿ. ಮೂವಿ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಚಂದ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಆ್ಯಂಡ್ ನನಗೆ ಅರುಣ ಅವರು ತುಂಬ ಮತ್ತು ಗೌತಮ್ ಅವರು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ತುಂಬ ಖುಷಿ ಆಗ್ತಿದೆ. ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ಸಿನಿಮಾ ಥಿಯೇಟರಿಗೆ ಬಂದು ಸಿನಿಮಾ ಈ ಮೂವಿ ನೋಡಿ ನೋಡಿದ್ರೆ ತುಂಬ ಖುಷಿ ಪಡ್ತೀನಿ.
ಅಂದರೆ ಒಂದೊಂದು ಶಾರ್ಟಿಗೆ ಒಂದೊಂದು ಶಾರ್ಟ್ ತೆಗಿಯೋಕ್ಕಿಂತ ಮುಂಚೆ ಒಂದೊಂದ್ಸಲ ಆಟ ಆಡಿಸ್ಬೇಕಿತ್ತು.
ಹಾ ಹಾ ಹಾ.
ಜೆಂಟ್ ವೀಲ್ ಥರ ಹಿಂಗೆ ಎತ್ತಿ ಆಟ ಆಡಿಸಿ ಸುತ್ತಿ ಆಮೇಲೆ ಇನ್ನೊಂದು ಶಾರ್ಟ್ ಆ ಥರ.
ಸರ್, ರಚನಾ ಅವ್ರು ಯಾಕೆ ಬಂದಿಲ್ಲ?
ಆ ರಚನಾ ಅವ್ರು ಆ್ಯಕ್ಚುಲಿ ಔಟ್ಡೋರ್ ಶೂಟಲ್ಲಿದ್ದಾರೆ. ನಮ್ಮ ಜೊತೆ ಪ್ರಮೋಷನಲ್ ಇಷ್ಟು ದಿನ ಇದ್ದರು. ಆ್ಯಂಡ್ ಔಟ್ಡೋರ್ ಶೂಟ್ ಬೆಂಗಳೂರಲ್ಲೇ ಇಲ್ಲ. ಸೊ ಅವ್ರದ್ದು ಟೈಟ್ ಶೆಡ್ಯೂಲ್ ಇದೆ ಒಂದು actually fifteen eighteen days break ಮಾಡಿದೆ ಏನಂತಾರೆ ಮಲ್ಟಿಪಲ್ ಆರ್ಟಿಸ್ಟ್ ಶೂಟ್ ಇದೆ. ಸೊ ಅದಕ್ಕೋಸ್ಕರ ಅವರು ಸಂಜೆ ಮೇಲೆ ಎವ್ರಿ ಡೇ ಸಂಜೆ ಮೇಲೆ ಅವರು ಚನ್ನಪಟ್ಟಣ ಆ್ಯಂಡ್ ಮಂಡ್ಯದಲ್ಲಿ ನಡೀತಿದೆ ಶೂಟು. ಸೊ ಅವರು almost one hour two hours ಮುಂಚೆ ಪ್ಯಾಕಪ್ ಮಾಡಿ ಇಲ್ಲಿಗೆ ಸಂಜೆ ಬಂದು ಸಂಜೆ ಶೋಸಲ್ಲಿ ಸೇರ್ಕೋತಾರೆ ಮತ್ತು ಪ್ರಮೋಷನಲ್ ಸೇರ್ಕೋತಿದ್ದಾರೆ. ಅವ್ರ ಪ್ರೊಫೈಲ್ ನೋಡಿದ್ರೆ ತುಂಬ ಆ್ಯಕ್ಟಿವ್ ಆಗಿ ಪ್ರಮೋಟ್ ಮಾಡ್ತಿದ್ದಾರೆ. ಅವ್ರು ಮಾಡಿರೋ ಸಿನಿಮಾದಲ್ಲೆಲ್ಲ she is very confident about this film ಅಂತ ಸಿಕ್ಕಾಪಟ್ಟೆ ಪ್ರಮೋಷನ್ ಮಾಡ್ತಿದ್ದಾರೆ. ಅದೇ ಕೆಲಸನ ಇವಾಗ ನೀವು ಮಾಡಿ ನಮ್ಮ ಜನ ಯಾರೋ ನೋಡ್ತಾರೆ ಸಿನಿಮಾ, ಅವ್ರು ಆನೆಸ್ಟ್ ರಿವ್ಯೂಸ್ ಹಾಕಿ ಜನರನ್ನ ಮತ್ತೆ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗೋ ಥರ ಮಾಡಬೇಕು. ನಮ್ಮದು ಒಂದೇ sir, word of mouth spread ಆಗಬೇಕು, ಅದು ಎಷ್ಟಿದೆ ಅಷ್ಟು.
ಸುಮ್ಮ ಸುಮ್ಮನೆ ಸೂಪರ್ ಆಗಿದೆ ಅಂತಲೂ ಹೇಳ್ಬಾರ್ದು, ಸುಮ್ಮ ಸುಮ್ಮನೆ ಕೆಟ್ಟದಾಗಿದೆ ಅಂತಲೂ ಹೇಳ್ಬಾರ್ದು. ಏನು ಆನೆಸ್ಟ್ ಇದೆ ಅದನ್ನು ಹೇಳಿ ಸ್ಪ್ರೆಡ್ ಮಾಡಬೇಕು.